ಶ್ರೀ ಹಾಲಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಟಗರಿನ ಕಾಳಗ ಇರುತ್ತದೆ. ದಿನಾಂಕ 24-10-2023ರಂದು ಕರಿ ಕಟ್ಟುವುದು. ಅವತ್ತಿನ ದಿವಸ ರವಿವಾರ ದಿನಾಂಕ 29-10-2023 ಮಧ್ಯಾಹ್ನ 3 ಗಂಟೆಗೆ ಓಪನ್ ಟಗರಿನ ಕಾಳಗ, ಹಾಲಲ್ಲಿ ಮತ್ತು ಹಾಲಲ್ಲಿನ ಟಗರಿನ ಕಾಳಗ, ಹಾಲಲ್ಲಿ ಟಗರಿನ ಕಾಳಗ ಎರಡಲ್ಲಿ, ನಾಲ್ಕಲ್ಲಿ ಮತ್ತು ನಾಲ್ಕಲ್ಲಿ ಇರ್ತವೆ. ಓಪನ್ ಲಾಸ್ಟ್ ಟಗರಿನ ಕಾಳಗ ಇರ್ತದೆ. ಪ್ರಥಮ ಬಹುಮಾನ 10,001, ಎರಡನೇ ಬಹುಮಾನ 7,001, ತೃತೀಯ ಬಹುಮಾನ 5,001. ಪ್ರವೇಶ ಫೀ 801 ರೂಪಾಯಿ. ಎಲ್ಲ ಬಹುಮಾನಗಳ ನಿಶಾನಿ ಮತ್ತು ಕಪ್ ಕೊಡಲಾಗುವುದು. 1001, ಎರಡನೇ ಬಹುಮಾನ 3,001, ಮೂರನೇ ಬಹುಮಾನ 2,501 ಕಮಿಟಿ ವತಿಯಿಂದ ಕೊಡಲಾಗುವುದು. ಹಾಲಲ್ಲಿನ ಟಗರಿನ ಕಾಳಗ ಪ್ರಥಮ ಬಹುಮಾನ 3,501 ಸಂಜು ಯ ಹೊಸಟ್ಟಿ, ದ್ವಿತೀಯ ಬಹುಮಾನ 2,001, ತೃತೀಯ ಬಹುಮಾನ 1,501. ಹಾಲಲ್ಲಿನ ಟಗರಿನ ಕಾಳಗ ಪ್ರಥಮ ಬಹುಮಾನ 3,001 ಮತ್ತು ದ್ವಿತೀಯ ಬಹುಮಾನ 2,001, ತೃತೀಯ ಬಹುಮಾನ 1,501. ಎಲ್ಲ ಬಹುಮಾನಗಳು ಒಂದು ನಿಶಾನಿ, ಒಂದು ಕಪ್ ಕೊಡಲಾಗುವುದು. ಟಗರಿನ ಕಾಳಗಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಆಗಮಿಸಬೇಕಾಗಿದೆ ವಿನಂತಿ.